ನಮ್ಮೂರು ಹೀಗಿದೆ ನಸುಕಿನ ಸಮಯದಲ್ಲಿ. ಈ ಕಡೆ ದುಡ್ಯಾಳ ಹೋಕೈತಿ, ಈ ಕಡೆ ಸ್ಟೇಟ್ ಹೋದ್ರೆ NH 218 ಬರ್ತೈತಿ. ಅದು 2 ಕಿಲೋಮೀಟ್ರ್ ಐತಿ. ಅದು ಹುಬ್ಳಿ ಮತ್ತು ಬಾಗಲಕೋಟೆ ಸಂಪರ್ಕ ಪಡಿಸುತ್ತ. ನಮಸ್ಕಾರ ರೀ ಸಾಹೇಬ್ರ, ಏನು ನಡ್ಸಿರಿ? ಇವ್ರ ನೋಡ್ರಿ ನಮ್ಮೂರಿನ ಪಟೇಲ್ರಿ ಇವರು. ಇವ್ರಿಗೆಲ್ಲರೂ ಪಟೇಲ್ರು ಪಟೇಲ್ರು ಅಂತ ಕರೀತಾರ. ಇವರು ವಿಡಿಯೋ ಮಾಡತ್ತಾರ ಅನ್ಸುತ್ತಾರೆ ಇವರು. ಯಾಕಂದ್ರೆ ಇವ್ರದೊಂದು ವಿಡಿಯೋ ಐತಿ ನಮ್ಮ ಯೂಟ್ಯೂಬ್ ಚಾನಲ್ದಾಗ, ಹೋಗಿ ನೋಡ್ರಿ ಅದನ್ನ. ಇವಾಗ ನಾವೆಲ್ಲ ಹೊಂಟೀವಿ ಅಂದ್ರೆ ಜಿಮ್ಮಿಗೆ ಹೊಂಟೀವು. ನಮ್ಮೂರ ಈಗೀಗ ಡೆವಲಪ್ ಆಗತೈತಿ. ಯಾಕಂದ್ರೆ ಜಿಮ್ ಐತಿ, ಇಂತಿಂಥ ಕಾಂಪ್ಲೆಕ್ಸ್ಗಳದಾವು. ನಮ್ಮ ಗೋವಿಂದ ಕಾರಜೋಳ ಸಾಹೇಬ್ರು ಮಾಡಿದ ದೊಡ್ಡ ರೋಡ್ ಐತಿ. ಇದು ಭಕ್ತ ಕನಕದಾಸರ ಸರ್ಕಲ್ ಇದು. ಏನಿಲ್ಲ ನೋಡ್ರಿ ಮತ್ತಾರ, ಏನು ನಡ್ಸಿರಿ? ಇದು ನಮ್ಮ ಊರಾಗಿನ ಶ್ರೀ ಭಗೀರಥ ಹೋಟೆಲ್ ಇದು. ಮೊನ್ನೆ ಹೊಸದು ಲಾಂಚ್ ಆಗೈತಿ. ಇಲ್ಲಿ ಪೂರಿ ಭಾರಿ ಮಾಡ್ತಾರೆ. ಇದು ಭಗೀರಥ ಸರ್ಕಲ್ ಇದು. ಇದು ಬಸ್ ಸ್ಟ್ಯಾಂಡ್ ನೋಡ್ರಿ. ಹಿಂಗ ಸ್ಟೇಟ್ ಹೋದ್ರೆ ಏನೈತಿ, ಹುಬ್ಳಿ ರೋಡ್ ಹತ್ತೈತಿ, NH 218. ಬೆಂಗ್ಳೂರ್ಗೂ ಹೋಗ್ಬೋದು ಆ ರೋಡ್ಲಿ. ಹೈವೇ ಕೂಡುತ್ತೆ ಡೈರೆಕ್ಟ್. ಹೆಲ್ಪ್ ಅಲ್ಲಿ ಹೇಳಿನಿ. ಇದು ಗಾನ ಶ್ರೀ ಶ್ರೀ ಮಲ್ಲಿಕಾರ್ಜುನ ಅವರ ವೃತ್ತ ಇದು. ಇದು ನಮ್ಮೂರ ಬಸ್ ಸ್ಟ್ಯಾಂಡ್ ನೋಡ್ಬೋದು ನೀವು. ಹೆಂಗೈತಂದ್ರೆ ನಮ್ಮೂರ ಮೊದಲು ರೋಡ ಅದೇನೈತ್ಲ ಆಚೆ ಕಡೆ ಅಷ್ಟಾಯ್ತು. ನಾವು ನಮ್ಮ ಉಪಮುಖ್ಯಮಂತ್ರಿಗಳಾದಾಗ, ನಮ್ಮ ಊರಿನ ಶ್ರೀ ಗೋವಿಂದ್ ಎಂ ಕಾರಜೋಳ ಅವರು ಉಪಮುಖ್ಯಮಂತ್ರಿಗಳಾದಾಗ ಸುಮಾರು 127 ಕೋಟಿ ವೆಚ್ಚದಾಗ ಒಂದು ಡಬಲ್ ರೋಡ್ ನೋಡಿದ್ರೆ ನಿಮ್ಗೆ ಇದು ಹೈವೇನ ಹೈವೇ ಟೈಪ ಕಾಣಿಸ್ತೈತಿ. ಅಂತ ರೋಡ್ ಮಾಡಿ ನಮಗೆ ತುಂಬ ಹೆಲ್ಪ್ ಮಾಡ್ಯಾರ. ಅದು ಅಂತಲ್ಲ, ಅವ್ರು ನಮ್ಮ ಊರಿಗೆ ಫ್ಯಾಕ್ಟ್ರಿ ಬರ್ಬೇಕಂದ್ರು ಅವರ ಕಾರಣ ಅಲ್ಲಿ ಕಾಣತೈತಿ ನೋಡ್ರಿ ಫ್ಯಾಕ್ಟ್ರಿಯಲ್ಲಿ ಫ್ಯಾಕ್ಟ್ರಿ. ಮತ್ತು ಇಲ್ಲಿ ICICI bank ಐತಿ. ಇಲ್ಲೆಲ್ಲ ರೋಡ್ ಇದು ಊರ್ ದಂಡಿಗೆ ಹೊಲಗಳದಾವು. ಅದು ಬೆಳ್ಳಿ ಬರಲತ್ತಾರ. ಮಸ್ತ್ ಅದಾವ ಹೊಲಗಳು. ಇದು ಇಲ್ಲೇ ICICI bank ಐತಿ. ಯಾಕ ಜಿಮ್ ಮುಚ್ಚೈತಿ ಇವತ್ತ? ಇವತ್ತು ಜಿಮ್ ಮುಚ್ಚೈತಿ. ವಜ್ರಕಾಯ ಜಿಮ್ ಇಲ್ಲ, ಮುಚ್ಚಿಲ್ಲ, ತೆಗ್ದೈತಿ. ಅವ ಇನ್ನ ತೆಗ್ದಿಲ್ಲ, ಅವ ಮಕ್ಕೊಂದ ನಿನ್ನ ತೆಗಿತಾನೆ ಸದ್ದ. ಆ ಹಾ ಜಿಮ್ನ ವಾನ ಮತ್ತೆ ಅಣ್ಣ ಟಾಂಗ್ ಕೊಟ್ಟು ನಮ್ಗೆ ಹೊಟ್ಟೆ ಕರಗ್ತೈತ ಜಿಮ್ ಹೊಡೆದ್ರೆ. ಇದು ನೋಡ್ಬೋದು ನೀವು ನಮ್ಮೂರು ಹೆಂಗೆ ಕಾಣ್ತೈತಿ ಬೆಳಗಿನ ಜಾವದಾಗ. ಮಸ್ತ್ ಕಾಣ್ತೈತಿ ಅದೆಲ್ಲ. ಒಂದ್ಸಲ ನೋಡ್ಕೊಂಬಿಡ್ರಿ ಇಲ್ಲಿ. ಬೋರ್ ಐತಿ.